ಸ್ವರ್ಗದಲ್ಲಿ ಹೆಚ್ಚೇನು ಗಂಧರ್ವರ ಮಧುಪಾನ, ಅದನ್ನೇ ನಾವಿಲ್ಲಿ ಬೇಡಿದೊಡೆ ತಪ್ಪೇನು? ಧರೆಯ ಕುಡುಕರಿಗೆಲ್ಲ ಗತಿ ನರಕವೆಂದೊಡೆ ಸ್ವರ್ಗವನ್ನೇ ಕಾಣೆ ನೀ ಜಗದಿ. ಲೇ ಮಗನ, ಹನ್ನೆರಡುವರೆ ಆತ, ಅಲ್ಲೇನು ಕಿಂಡ್ಯಾಗ ಹಂಕೆ ಕೊಡಕತ್ತಿ? ಹನ್ನೆರಡುವರೆ ಆಯ್ತು, ಊಟ ಮಾಡಿ ಮುಕ್ಕೊಂಡು ಬಾ. ದೆವ್ ಡ್ಯಾನ್ಸ್ ಮಾಡೋ ಹೊತ್ನ್ಯಾಗ ಈ ಮಗನ ಪ್ರೀತಿಯಪ್ಪ. ಈ ಮಗನ ಪ್ರೀತಿ ನೋಡಿ ನಮಗೆ ಬರೋ ಹುಚ್ಚು ಸಹಿತ ಬರ್ಲಾರ್ದಂಗೆ ಆಗ್ಯಾವ.
ಕಲಿಯುಗದ ಕುಡುಕ ಅಂತಲೇ ಪ್ರಸಿದ್ಧರಾಗಿದ್ದ ರಂಗಕರ್ಮಿ ರಾಜು ತಾಳಿಕೋಟಿ ಅವರು ನಮ್ಮನ್ನಾಗಲಿದ್ದಾರೆ. ಅವರ ಕಾಮಿಡಿ ಟೈಮಿಂಗ್ ಮತ್ತು ಸಂಭಾಷಣೆ ಹೇಳುವ ಶೈಲಿಗೆ ಮನಸೋಲದವರೇ ಇರಲಿಲ್ಲ. ಇತ್ತೀಚೆಗಷ್ಟೇ ಧಾರವಾಡ ರಂಗಾಯಣದ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡು ರಂಗಭೂಮಿಗೆ ಹೊಸ ಚೈತನ್ಯ ತುಂಬುವ ಉತ್ಸಾಹದಲ್ಲಿ ಅವರಿದ್ದರು. ರಾಜು ತಾಳಿಕೋಟಿಯವರ ಮೂಲ ಹೆಸರು ರಾಜೇ ಸಾಬ್ ಮಕ್ತೂಮ್ ಸಾಬ್ ತಾಳಿಕೋಟೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಅವರ ಊರು. ರಾಜು ತಾಳಿಕೋಟೆ ಅವರ ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯ ಮತ್ತು ಅಸಲಿ ಕುಡುಕ ನಾಟಕಗಳು ಹೆಚ್ಚು ಖ್ಯಾತಿ ಗಳಿಸಿದ್ದವು. ಈ ನಾಟಕಗಳ ಆಡಿಯೋ ಕ್ಯಾಸೆಟ್ಗಳು ಉತ್ತರ ಕರ್ನಾಟಕ ಭಾಗದಲ್ಲಿ ಭಾರಿ ಸಂಚಲನವನ್ನೇ ಸೃಷ್ಟಿ ಮಾಡಿತು. ಅವರ ಜೀವನದ ಬಹುಪಾಲು ಸಮಯವನ್ನ ಅವರು ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ನಾಟಕಗಳ ಮೂಲಕ ಜನರನ್ನ ರಂಜಿಸುವುದರಲ್ಲಿ ಕಳೆದಿದ್ದಾರೆ. ರಂಗಭೂಮಿಯಲ್ಲಿ ಅಪಾರ ಅನುಭವದ ನಂತರ ರಾಜು ತಾಳಿಕೋಟೆ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ದರು. ಯೋಗರಾಜ್ ಭಟ್ ಅವರ manasare ಚಿತ್ರದ ಮೂಲಕ ಸಿನಿ ರಸಿಕರ ಗಮನ ಸೆಳೆದಿದ್ರು. ನಂತರ ಪರಮಾತ್ಮ, ಲಿಫ್ಟ್ ಕೊಡ್ಲ, ಜಾಕಿ, ಸುಗ್ರೀವ, ಮೈನಾ, ಭೀಮಾ ತೀರದಲ್ಲಿ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದರು. ತಮ್ಮ ನಟನೆ, ಮಾತಿನ ಶೈಲಿ ಮೂಲಕ ಅಪಾರ ಅಭಿಮಾನಿಗಳ ಬಳಗವನ್ನೇ ಸೃಷ್ಟಿ ಮಾಡಿದರು. ರಾಜು ಅವರಿಗೆ ಇಬ್ಬರು ಹೆಂಡತಿಯರು. ಇಬ್ಬರ ಹೆಸರು ಕೂಡ ಪ್ರೇಮ ಅನ್ನೋದು ವಿಶೇಷ. ರಾಜು ತಾಳಿಕೋಟೆ ಅವರಿಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಮೂವರು ಹೆಣ್ಣು ಮಕ್ಕಳಿದ್ದರು.
ರಂಗಭೂಮಿ ಅಂದರೆ ನಾನು ಏಳು ವರ್ಷದವನಿದ್ದಾಗಲೇ ನಮ್ಮ ತಂದೆ ತಾಯಿ ವೃತ್ತಿ ರಂಗಭೂಮಿ ಕಂಪ್ನಿನ ನಡೆಸ್ತಾಯಿದ್ರು. ನಾನು ಒಂದನೇ ಕ್ಲಾಸ್ನಿಂದ ನಾಲ್ಕನೇ ಕ್ಲಾಸ್ವರೆಗೂ ತಾಳಿಕೋಟೆಯ ಖಾಸ್ಗತೇಶ್ವರ ಮಠದಲ್ಲಿ, ಅವಾಗೆಲ್ಲ ಹಾಸ್ಟೆಲ್ ಇರಲಿಲ್ಲ. ವರ್ಷಕ್ಕೆ ಅರ್ಧ ಚೀಲ ಜೋಳ, ಎಪ್ಪತ್ತೈದು ರೂಪಾಯಿ ನಮ್ಮ ಅಪ್ಪ ಅಮ್ಮ ಮಠಕ್ಕೆ ಕೊಡ್ತಿದ್ರು. ಆ ಮಠದಲ್ಲೇ ಊಟ ಮಾಡಿಕೊಂಡು ವಿದ್ಯಾಭ್ಯಾಸ ನಾಲ್ಕನೇ ಕ್ಲಾಸ್ವರೆಗೂ ಸ್ವಲ್ಪ ಸಕ್ ಸಂಗೀತ ಅಭ್ಯಾಸ ಮಾಡಿದೆ ಅಲ್ಲೇ. ನಾನು ನಾಲ್ಕನೇ ತರಗತಿಗೆ ಬರುವಷ್ಟರಲ್ಲಿ ನಮ್ಮ ತಂದೆ ತಾಯಿ ಅಸುನೀಗಿದ್ರು. ಹೀಗಾಗಿ ಅನಿವಾರ್ಯ ನಾನೇ ನಮ್ಮ ಮನೆಯಲ್ಲಿ ನಾಲ್ಕನೇ ಮಗ. ಹಾಗಾಗಿ ಬೀದಿಗೆ ಬರುವಂಥ ಪರಿಸ್ಥಿತಿ ಬಂತು. ಹಾಸ್ಟೆಲ್ ದುಡ್ಡು ಕಟ್ಟೋರು ಯಾರೂ ಇರಲಿಲ್ಲ. ಎಲ್ಲರೂ ಅಣ್ಣನೂ ಮದುವೆಯಾಗಿ ಹೊರಗಾಗಿದ್ದ, ಅಕ್ಕ ತಂಗಿಯರೆಲ್ಲರೂ ಮದುವೆಯಾಗಿದ್ದರು. ನಾನೇ ಲಾಸ್ಟ್ ಆ್ಯಂಡ್ ಬೆಸ್ಟ್. ಏನು ಮಾಡೋದು, ದುಡ್ಡು ಕಟ್ಟೋಕ್ಕಾಗಲಿಲ್ಲ ಅಂತ ಅನಿವಾರ್ಯ ಹೋಟ್ಲಲ್ಲಿ ಕೆಲಸ ಮಾಡಿದೆ. ಆಮೇಲೆ ನಮ್ಮ ಸಂಬಂಧಿಕರೊಬ್ಬರು ಬಂದು, ದೊಡ್ಡ ಕಲಾವಿದರ ಮಗ ನೀನು, ಹೋಟ್ಲಲ್ಲಿ ಕೆಲಸ ಮಾಡೋದು ಸರಿಯಲ್ಲ ಅಂತ ಕರ್ಕೊಂಡೋಗಿ ಲಾರಿಯಲ್ಲಿ ಇಟ್ಕೊಂಡ್ರು. ಕ್ಲೀನರ್ಗೆ ಕಲಿಸಿದ್ರು, ಡ್ರೈವರ್ಗೆ ಕಲಿಸಿದ್ರು. ನನಗೆ ಅದು ಯಾಕೋ ಸರಿ ಅನ್ನಿಸ್ಲಿಲ್ಲ. ಮತ್ತು ನನ್ನ ಅಣ್ಣ ಬಂದು ಬೇಡಪ್ಪ ಅರಪ್ಪ ಅಂತ ನಾಟಕ ಕಂಪ್ನಿ ಕರ್ಕೊಂಡೋದ. ನಾಟಕ ಕಂಪ್ನಿಯಲ್ಲಿ ಗೇಟಿಗೆ ನಿಂತೆ, ಕಸ ಹೊಡೆದೆ, ಪರದೆ ಎಳೆದೆ, ಎಲೆಕ್ಟ್ರಿಷಿಯನಾಗಿ ಕೆಲಸ ಮಾಡಿದೆ, ಪ್ರಚಾರ ಕಲಾವಿದನಾಗಿ ಕೆಲಸ ಮಾಡಿದೆ. ಆಮೇಲೆ ಒಬ್ಬ ಕಲಾವಿದ ಒಂದು ನಾಟಕಕ್ಕೆ ಪಾತ್ರ ಮಾಡಬೇಕಾಗಿತ್ತು, ತಪ್ಪಿಸ್ಬಿಟ್ಟ. ತಪ್ಪಿಸಿದಾಗ ಅನಿವಾರ್ಯ ಆ ಪಾತ್ರ ನಾ ಮಾಡಿದೆ. ಮಾಡಿದ ಮೇಲೆ ಅದು ಪಾತ್ರ ಸಕ್ಸಸ್ ಆಯಿತು. ಆಮೇಲೆ ನಾ ತಿರುಗಿ ನೋಡಲೇ ಇಲ್ಲ. ನನ್ನ ಅಣ್ಣ ನಾನು ಸೇರಿಕೊಂಡು ಎಂಬತ್ತ್ಮೂರರಲ್ಲಿ ಪುನಃ ಅಪ್ಪ ಅವ್ವ ನಡೆಸ್ತಿದ್ದ ಕಂಪನಿ ನಿಂತೋಗಿದ್ದನ್ನು ಅದನ್ನು ಪುನರ್ಜೀವಗೊಳಿಸಿ ಪ್ರಾರಂಭ ಮಾಡಿದ್ವಿ. ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟೆ ಅನ್ನುವಂಥ ಸಂಸ್ಥೆನ ಹುಟ್ಟಾಕಿ ನಡೆಸ್ಕೊಂಡು ಬಂದ್ವಿ. ಇಲ್ಲಿವರೆಗೂ ಆ ಸಂಸ್ಥೆ ನಡೀತಾ ಇದೆ. ಅದರಲ್ಲೇ ನಾನು ನಮ್ಮ ಸಂಸಾರ ಬೆಳೆದು ಬಂದ್ವಿ. ನಮ್ಮ ತಂದೆ ತಾಯಿ ಮೊದಲೇ ತಲೆ ರಂಗಭೂಮಿಗೆ, ಎರಡನೇದ್ದು ನನ್ನ ತಲೆಮಾರು, ಮೂರನೇದ್ದು ಈಗಾಗಲೇ ನನ್ನ ಮಗ ಮೂರ್ನಾಲ್ಕು ಸಿನಿಮಾಗಳಲ್ಲೂ ಹೀರೋ ಪಾತ್ರ ಮಾಡಿದ್ದಾನೆ. ಡ್ರಾಮಾದಲ್ಲೂ ಕೂಡ ಹೀರೋ ಪಾತ್ರ ಮಾಡಿಕೊಂಡು ಆ ಡ್ರಾಮಾನ ಕಂಪ್ನಿನ ಅವನೇ ಮುನ್ನಡೆಸ್ಕೊಂಡು ಹೊಂಟಾನ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯ ಸರ್ಕಾರ ಅವರನ್ನ ಧಾರವಾಡ ರಂಗಾಯಣ ನಿರ್ದೇಶಕರನ್ನಾಗಿ ನೇಮಕ ಮಾಡಿತ್ತು. ಈ ವೇಳೆ ಹಲವಾರು ಜನರು ಅವರ ಆಯ್ಕೆಗೆ ಆಕ್ಷೇಪ ವ್ಯಕ್ತಪಡಿಸಿದರು. ಧಮ್ಮಿದ್ರೆ ನೀವು ನಮ್ಮ ಹಾಗೆ ನಾಟಕ ಮಾಡಿ ತೋರಿಸಿರಿ ಎನ್ನುವ ಮೂಲಕ ಕಾಲೆಳೆಯವರಿಗೆ ತಿರುಗೇಟು ಕೊಟ್ಟಿದ್ದರು. ರಂಗಾಯಣ, ವೃತ್ತಿ ರಂಗಭೂಮಿ, ತಮ್ಮ ಮುಂದಿನ ಕನಸುಗಳ ಬಗ್ಗೆ ಅವರು ನಮ್ಮೊಂದಿಗೆ ಹಂಚಿಕೊಂಡ ಮಾತುಗಳು ಇಲ್ಲಿವೆ.
ಪರ ವಿರೋಧ ಇತ್ತು. ಯಾಕಂದರೆ ಇಲ್ಲಿ ಲೋಕಲ್ ಅವ್ರು ಅರ್ಜಿ ಹಾಕಿರ್ತಾರೆ, ಮತ್ತು ಅವ್ರಿಗೆ ಇಲ್ಲ ಅಂದ ಅವ್ರಿಗೆ ಆಗಿಲ್ಲ ಅಂದಮೇಲೆ ಸ್ವಲ್ಪ ವಿರೋಧ ಇರೋದೆ. ನಾನು ಒಂದೇ ಮಾತು ಹೇಳಿದೆ ಅವ್ರಿಗೆಲ್ಲ, ನನ್ನ ನಾನು ರಂಗಾಯಣಕ್ಕೆ ಬರ್ಬೇಕಾದ್ರೆ ಕನಸು ಕಟ್ಕೊಂಡು ಬಂದೀನಿ ನಾನು. ಮತ್ತು ನನ್ನ ನಲವತ್ತು ವರ್ಷದ ನಿರಂತರ ರಂಗಭೂಮಿ ಸೇವೆ ಮಾಡಿದ್ದೀನಿ, ಕನ್ನಡಕ್ಕೆ ನನ್ನದೇ ಆದ ಕೊಡುಗೆಗಳನ್ನು ಕೊಟ್ಟೀನಿ. ಹಾಗಾಗಿ ಕನಸು ಕಟ್ಕೊಂಡು ಬಂದೀನಿ. ನಾನು ಮಾತಾಡೋದಿಲ್ಲ, ರಂಗಾಯಣಕ್ಕೆ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಆ ಥರ ಕೆಲಸ ಮಾಡೋದಕ್ಕೆ ಈಗಾಗಲೇ ನಾವು ಹೆಜ್ಜೆಗಳನ್ನು ಇಟ್ಟಿದ್ದೀವಿ. ಮೊದಲೇದು ಕಾರಾಂತರ ಕನಸು ಏನಾಗಿತ್ತು, ವೃತ್ತಿ ರಂಗಭೂಮಿ ಕಲಾವಿದರನ್ನೇ ಮಾಡ್ಬೇಕನ್ನೋ ಕನಸಿತ್ತು ಅವ್ರದ್ದು. ಅವರು ಕನಸಿನ ತಕ್ಕಂಗೆ ನಾನು ಬಂದಿರೋದೇನು ತಪ್ಪಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅವರು ಕನಸು ಕಟ್ಕೊಂಡಿರೋದೇ ವೃತ್ತಿ ರಂಗಭೂಮಿದು, ಕಲಾವಿದರದು. ಹೀಗಾಗಿ ನಾವು ಇದಕ್ಕೆ ರಂಗಾಯಣಕ್ಕೆ ನಿರ್ದೇಶಕನಾಗಿರೋದು ಅವ್ರ ದೃಷ್ಟಿಯಲ್ಲಿ ತಪ್ಪಾಗಿಲ್ಲ. ಇನ್ನು ಕೆಲವ್ರ ದೃಷ್ಟಿಯಲ್ಲಿ ಅದೇ ಹೇಳಿದ್ನಲ್ಲ, ಪರ ವಿರೋಧ ಇದ್ದೇ ಇರುತ್ತೆ. ಅದ್ರ ಮಧ್ಯೆನೂ ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳೀನಿ. ಸರ್ಕಾರ ನನ್ನ ನೇಮಿಸಿದೆ ಆ ಕೆಲಸಕ್ಕೆ, ನಾನು ಸರ್ಕಾರದ ಜವಾಬ್ದಾರಿ ಕೆಲಸಗಳನ್ನು ಮಾಡಬೇಕಾಗತ್ತೆ, ಮಾಡ್ತೀನಿ. ಇಲ್ಲಿ ಒಂದು ಮೈಸೂರು ಥರ ರಂಗಶಾಲೆ ಆಗಬೇಕು, ಆಮೇಲೆ ರಂಗ ಶಿಕ್ಷಣ ಸಿಗಬೇಕು, ತರಬೇತಿ ಸಿಗಬೇಕು. ಮತ್ತು ನಾ ದೊಡ್ಡದಾಗಿ ಭಾರಿ ನಾಟಕ ಮಾಡ್ತೀನಿ ಅಂತ ಹೇಳೋದಿಲ್ಲ. ನನ್ನ ಗುಬ್ಬಿಗೂಡಿನ ಥರ ಕಟ್ಕೊಂಡು ಖರ್ಚು ವೆಚ್ಚಗಳನ್ನು ಸ್ವಲ್ಪ ನಮ್ಮ ಹದ್ದು ಬಸ್ನಲ್ಲಿಟ್ಕೊಂಡು ಒಂದು ಒಳ್ಳೆಯ ಸಂದೇಶ ಸಮಾಜಕ್ಕೆ ಕೊಡುವಂಥ ಪ್ರಯತ್ನನ ನಾವು ಮಾಡಬೇಕು ನಾಟಕದ ಮೂಲಕ. ಇವತ್ತಿನವರೆಗೂ ನಾನು ಬಂದು ನೋಡ್ತಾ ಇದ್ದೀನಿ, ಇಲ್ಲಿ ರಂಗಾಯಣ ಅಂದ ತಕ್ಷಣ ಪ್ರೇಕ್ಷಕರೇ ಇಲ್ಲ.
ಒಂದುನೂರ ಐವತ್ತು ಜನರು ಕೂತು ನೋಡುವಂಥ ರಂಗಮಂದಿರ ನಮ್ಮ ರಂಗಾಯಣದಿದೆ. ಅದರಲ್ಲಿ ಹದಿನಾಲ್ಕು ಜನ, ಇಪ್ಪತ್ತು ಜನ, ಮೂವತ್ತು ಜನ ಇರ್ತಾರೆ. ನನ್ನ ಕನಸು ಅದು ತುಂಬಿದ್ದು ತುಂಬಿದಂಗೆ ಇರಬೇಕು. ಮತ್ತು ಇವತ್ತು ಬೆಂಗಳೂರಲ್ಲಿ ರಂಗಶಂಕರ ಅಂತ ಅನ್ನುವಂಥ ಶಂಕರ್ನಾಗ ಧರ್ಮಪತ್ನಿ ನಡ್ಸ್ಕೊಂಡು ಹೋಗುವಂಥ ರಂಗಮಂದಿರ ಏನಿದೆ, ಆ ಥರ ಒಂದು ಇಲ್ಲಿ ರಂಗಮಂದಿರ ಆಗಬೇಕು. ಪ್ರತಿನಿತ್ಯ ಧಾರವಾಡ ರಸಿಕನಿಗೆ, ರಂಗ ರಸಿಕನಿಗೆ ಒಂದು ನಾಟಕ ನೋಡುವಂಥ ಭಾಗ್ಯ ಸಿಗಬೇಕು. ಭಾಳಷ್ಟು ಕನಸುಗಳದಾವ ಅವೆಲ್ಲ. ಈಗ ಅಬ್ದುಲ್ ಕಲಾಂ ಹೇಳ್ಯಾರ, ಒಳ್ಳೊಳ್ಳೆ ಕನಸು ಕಾಣ್ರಿ, ಸಾಧ್ಯವಾದಷ್ಟು ನನಸು ಮಾಡ ಮಾಡೋಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ಯಾರ. ಹಂಗೆ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಫಲ ಫಲ ಅದು ಗುರು ಖಾಸ್ಗತನಿಗೆ ಬಿಟ್ಟಿದ್ದು, ಗುರು ವಿರಕ್ತನಿಗೆ ಬಿಟ್ಟಿದ್ದು. ಜ ತಿಳುವಳಿಕೆ ಇದ್ದ ಜನ ಎಲ್ಲರೂ ನನ್ನ ಸ್ವಾಗತ ಮಾಡಿದ್ದಾರೆ. ತಾಳಿಕೋಟಿ ಹುಲಿ ಬಂತು ದಾರಿ ಬಿಡ್ರಿ ಅಂತಂತಾರೆ, ಅದೆಲ್ಲ ನಿಜ. ನಾವು ರಂಗಭೂಮಿಗೆ ಗರ್ಜನೆ ಮಾಡಿದವರೇ, ಗರ್ಜಿಸಿದವರೇ. ಹಾಗಾಗಿ ಭಾಳ ಜನ, ಸ್ವಲ್ಪ ಅಲ್ಪ ಜನ ವಿರೋಧ ಮಾಡಿದರು. ನನ್ನ ಪರವಾಗಿ ನಿಂತಂಥ ಸಂಘ ಸಂಘಟನೆ ಸಂಘಟನೆಗಳು ಭಾಳ ಜೊತೆ ಜೊತೆಯಾಗಿ ನಿಂತು, ಬರ್ರಿ ನಾವಿದ್ದೀವಿ, ನೀವು ಹೆದರಬೇಡ್ರಿ, ಧೈರ್ಯವಾಗಿ ರಂಗಾಯಣಕ್ಕೆ ನೀವು ಸ್ವಾಗತ ಮಾಡಿರಿ, ನೀವು ಬ ಬರ್ರಿ, ನಿಮ್ಮನ್ನು ಸ್ವಾಗತಿಸ್ತೀವಿ ಅಂತೇಳಿ ನನ್ನ ಸ್ವಾಗತಿಸಿದರು. ಕರ್ಕೊಂಬಂದು ಈ ಚೇರ್ ಮೇಲೆ ಕೂರಿಸಿದ್ರು. ಜವಾಬ್ದಾರಿ ಕೆಲಸನ ಕೊಟ್ಟಾರ. ಹಾಸ್ಯಮಯವಾಗಿರುತ್ತೆ ನಿಮ್ಮ ಮೇಲೆ ರಂಗಾಯಣ ಅಂತಂದರು. ತಪ್ಪೇನಿದೆ? ಹಾಸ್ಯ ಅಂದ್ರೆ ಈಗ ಮಾತಾಡೋದು ಸುಲಭ, ನಮ್ಮಂಗೆ ಅವ್ರಿಗೆ ಜೀವನ ನಡೆಸಿ ತೋರ್ಸನ್ರಿ. ವೃತ್ತಿ ರಂಗಭೂಮಿ ಕಲಾವಿದರು ನಡೆಸ್ಯಾರಲ್ಲ, ಹದಿನೈದು ದಿವ್ಸಕ್ಕೊಂದು ಊರು ಥಿಯೇಟ್ರ್ ಹಾಕಿ ಪ್ರಚಾರ ಮಾಡಿ ನಾಟಕ ಆಡಿ ನಾವು ಕಲೆಕ್ಷನ್ ತಗೊಂತೀವಿ. ಬನ್ನಿರಿ, ದಮ್ ಇದ್ದವರು ಬಾದಾಮಿ ಬನಶಂಕರಿ ಜಾತ್ರೆಗೆ ಬರ್ರಿ. ನೀವು ಯಾರು ನಾನು ವಿರೋಧ ಮಾಡೋರು, ನಮ್ಮದು ವೃತ್ತಿ ರಂಗಭೂಮಿನ ಹೇಳಿಸೋರು ಬನ್ನಿರಿ, ಥಿಯೇಟ್ರ್ ಹಾಕ್ರಿ, ನಮ್ಮ ಜೊತೆ ಕಾಂಪಿಟೇಷನ್ ಮಾಡಿರಿ. ಗ್ರಾಮೀಣ ಪ್ರತಿಭೆಗಳ ಹುಡುಕಾಡುವುದೇ ನನ್ನ ಹುಡುಕಾಟ. ಯಾಕಂದ್ರೆ ಈ ಹಿಂದೆ ರಂಗಭೂಮಿಗೆ ಬಂದಂಥ ಮಹಾನ್ ಮಹಾನ್ ಕಲಾವಿದರು, ದಿಗ್ಗಜರು, ಎಲಿವಾಳ ಸಿದ್ದಯ್ಯನಂಥವ್ರು, ಹಂದಿಗನೂರು ಸಿದ್ದರಾಮಪ್ಪನಂಥವ್ರು, ಡಿ ದುರ್ಗಾದಾಸ್ನಂಥವ್ರು, ಅವ್ರು ಯಾರೂ ಸಿಟಿಯವರಲ್ಲ, ಹಳ್ಳಿಗರೇ, ಗ್ರಾಮೀಣ ಪ್ರದೇಶದಿಂದಲೇ ರಂಗಭೂಮಿಗೆ ಪ್ರವೇಶ ಮಾಡಿದವರು. ನಾನು ಕೂಡ ರಂಗಾಯಣಕ್ಕೆ ಬಂದ ತಕ್ಷಣ ಈಗ ಎರಡು ಜಿಲ್ಲಾ ಪ್ರವಾಸ ಮಾಡಿ ನಾನು ಯಾವುದೋ ಒಂದು ಕಾರ್ಯಕ್ರಮ ಬಂದಿಲ್ಲ ಬಂದಿಲ್ಲ ಅಂತ ಈ ರೀತಿ ಅಪವಾದ ಕೊಡೋದು ಸರಿಯಲ್ಲ. ಯಾಕಂತಂದ್ರೆ ನನಗೆ ಏಳು ಜಿಲ್ಲೆನೂ ನಾನು ಹುಡುಕಾಟ ಮಾಡಬೇಕು, ಈಗ ಕಲಾವಿದರನ್ನ ಒಳಿತು ಕೆಳತು ಕೇಳಬೇಕು. ಹಾಗಾಗಿ ಈಗ ಹಾವೇರಿ ಜಿಲ್ಲೆ ಪ್ರವಾಸ ಮಾಡಿದ್ದೆ, ಅಲ್ಲಿ ಎಲ್ಲ ಸಭೆಯ ಸಮಾಲೋಚನೆ ಮಾಡಿ ಕಲಾವಿದರನ್ನ ಕರೆದು ಮಾಡಿದೆ. ಹಂಗೆ ಮಾಡ್ತೀನಿ ನಾನು, ನನ್ನ ನನ್ನ ಹುಡುಕಾಟನೇ ಅದು. ದೊಡ್ಡ ದೊಡ್ಡ ಕಲಾವಿದರು ಬಂದಿರೋದೇ ಗ್ರಾಮೀಣಗಳಿಂದ. ಹಾಗಾಗಿ ಗ್ರಾಮೀಣ ಪ್ರತಿಭೆಗಳೇ ನನಗೆ ಯಾವಾಗಲೂ ನಾನು ಗೌರವಿಸ್ತೀನಿ, ಹುಡುಕಾಟನೂ ಇದೆ ಅವ್ರ ಬಗ್ಗೆ. ನನ್ನ ನಾಟಕಗಳು ಹಾಸ್ಯಮಯವಾಗಿದ್ದರೂ ಭ್ರಷ್ಟ ರಾಜಕಾರಣಿಗಳಿಗೆ ಮಾತಿನ ಚಾಟಿಯೇಟನ್ನು ಕೊಡ್ತಾ ಬಂದೀನಿ ನಾನು.
ಜನಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದ್ದೀನಿ. ಸ ಜನಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಕೆಲಸ ಹಾಸ್ಯದ ಮೂಲಕನೇ ಮಾಡಿದ್ದೀನಿ ನಾನು. ಇನ್ನು ಸ್ವಲ್ಪ ದಿವಸ ಆಗ್ಬಿಟ್ರೆ ಮತ್ತೆ ಮನುಷ್ಯ ಮನುಷ್ಯನಾಗಿ ನೋಡೋದು ರಂಗಭೂಮಿ ಮೇಲೆ, ಜನ ಮತ್ತು ವಾಪಸ್ ರಂಗಭೂಮಿ ಹತ್ರನೇ ಮುಖ ಮಾಡುವಂಥ ಪರಿಸ್ಥಿತಿ ಈ ನಮ್ಮ ನಾಡಿಗೆ ಬರುತ್ತೆ. ರಂಗಭೂಮಿಗೇ ಗೌರವಿಸುವಂಥ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಲೈವ್ ಆಗಿ ಸಿಗೋದು ನಾಟಕ, ಏನಿರುತ್ತೋ ಹೇಗಿರುತ್ತೋ ಹಾಗೆ ಕಾಣೋದು ನಾಟಕ. ಇಲ್ಲದನ್ನು ತೋರಿಸಲ್ಲ, ಇಲ್ಲದನ್ನು ದೊಡ್ಡದು ಮಾಡೋಕೆ ಬರೋಲ್ಲ, ಸಣ್ಣದು ಮಾಡೋಕೆ ಬರೋಲ್ಲ, ಇದ್ದಿದ್ದಂಗೆ ತೋರಿಸೋದು ನಾಟಕ. ಹಾಗಾಗಿ ಮುಂದೆ ಸೂರ್ಯ ಚಂದ್ರರಿರುವವರೆಗೂ ರಂಗಭೂಮಿ ಜೀವಂತವಾಗಿರುತ್ತೆ. ಇದು ಶತಸಿದ್ಧವಾದ ಮಾತು.